Hassan ತಾಲೂಕಿನ ನಾಗತವಳ್ಳಿ ಗ್ರಾಮದ ಸರ್ವೆ ನಂಬರ್ 54ರಲ್ಲಿ ಪಾರ್ಕ್ಗೆ ಮೀಸಲಿಟ್ಟಿದ್ದ ಜಾಗದಲ್ಲಿ ಯಾವುದೇ ಕೆಲಸ ಮಾಡದಂತೆ ಕೋರ್ಟ್ ತಡೆಯಾಜ್ಞೆ ಇದ್ದರೂ ಖಾಸಗಿಯವರಿಗೆ ಕೆಲಸ ಮಾಡಲು ಅವಕಾಶ ನೀಡಿರುವ ಅಧಿಕಾರಿಗಳನ್ನ ಶಾಸಕ ಸ್ವರೂಪ್ ಪ್ರಕಾಶ್ ತರಾಟೆಗೆ ತೆಗೆದುಕೊಂಡಿದ್ದಾರೆ. KIADB ಅಧಿಕಾರಿಗಳು ಖಾಸಗಿಯವರ ಜೊತೆ ಶಾಮೀಲಾಗಿ ಜಾಗವನ್ನ ಪುಷ್ಪಗಿರಿ ವೇರ್ ಹೌಸ್ ಮಾಲೀಕರಿಗೆ ಅಕ್ರಮವಾಗಿ ಮಂಜೂರು ಮಾಡಿಕೊಟ್ಟಿದ್ದಾರೆ. ಇದರ ವಿರುದ್ಧ ಗ್ರಾಮಸ್ಥರು ನ್ಯಾಯಾಲಯದ ಮೆಟ್ಟಿಲೇರಿದ ಪರಿಣಾಮ ಕೋರ್ಟ್ ಇದೀಗ ತಡೆಯಾಜ್ಞೆ ನೀಡಿದೆ. ಆದಾಗ್ಯೂ ಖಾಸಗಿಯವರು ಸ್ಥಳದಲ್ಲಿ ಕೆಲಸ ಮುಂದುವರಿಸಿದ್ದಾರೆ ಎಂದು ಗ್ರಾಮಸ್ಥರು ಶಾಸಕ ಸ್ವರೂಪ್ ಪ್ರಕಾಶ್ ಅವರಿಗೆ ಮನವಿ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಭೇಟಿ ನೀಡಿದ ಶಾಸಕ ಸ್ವರೂಪ್ ಪ್ರಕಾಶ್ ಅಧಿಕಾರಿಗಳೊಂದಿಗೆ ಚರ್ಚಿಸಿದರು. ಈ ವೇಳೆ ಕೋರ್ಟ್ ತಡೆಯಾಜ್ಞೆ ಇದ್ದರೂ ಕೆಲಸ ನಡೆಯಲು ಹೇಗೆ ಬಿಟ್ಟಿದ್ದೀರಿ, ಕೂಡಲೇ ಕೆಲಸ ನಿಲ್ಲಿಸಿ ನ್ಯಾಯಾಲಯದ ತೀರ್ಪು ಬರುವವರೆಗೆ ಕೆಲಸ ನಡೆಯಬಾರದು ಎಂದು ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನ ನೀಡಿದರು.
ಕೆಲಸ ಸ್ಟಾಪ್ ಮಾಡಿ ಅಂದಾಗ ಮತ್ತೆ ಹೆಂಗ್ ಕೆಲಸ ಮಾಡಿದ್ರು ಅವರು?
ಇವತ್ತು ಮಾಡ್ತಾರೆ ಹಿಂದೆ ಈಗಲೂ ಮಾಡ್ತಾ ಇದ್ದಾರೆ.
ಏನಿದೆ ಮಾಡ್ತಾ ಇರೋಂಥದ್ದು?
ಈಗಲೂ ಮಾಡ್ತಾ ಇದ್ದಾರೆ. ಈಗ ಹಿಂದ್ಗಡೆ ಡೋರ್ ತಕ ಮಾಡ್ತಾರೆ.
ಮಾಡ್ತಾರೆ, ಹಿಂದ್ಗಡೆ ಮಾಡ್ತಾರೆ.
ಈಗ ಮಾಡ್ತಾರೆ ಸರ್, ಡೋರ್ ತಕ ಹಿಂದ್ಗಡೆ ಡೋರ್ ತಕ ಮಾಡ್ತಾರೆ.
ನಾವು ನೈಟ್ ನೋಡಿದ್ವಿ ಇಲ್ಲಿ.
ಈಗ ನೋಡ್ತೀವಿ ನಾವು.
ಇಲ್ಲ, ಬೆಳಗ್ಗೆ ನೋಡಿದ್ದು ನಾವು. ಬೆಳಗ್ಗೆ ನೋಡಿದ್ರೆ ಬೆಳಗ್ಗೆ ನೀರು ಹಾಕ್ತಾ ಇದ್ರು, ಈಗ ಬರೋ ನೀರು ಹಾಕ್ತಾ ಇದ್ದಾರೆ.
ಡೋರ್ ಹಾಕ್ತಾ ಡೋರ್ ತಕ
ಬೇಕು
ಸರ್, ಇವ್ರದ್ದು ಏನು ಗೊತ್ತಾ
ನೋಡ್ತಾರೆ.
ಬರುತ್ತೆ, ಬನ್ನಿ.
ಸರ್, ನೀವೆಲ್ಲ ಬಂದಾಗ ಒಂಥರ ಮಾಡ್ತಾರೆ, ನೀವು ಇಲ್ದಿದ್ದಾಗ ಮತ್ತೆ ಇನ್ನೊಂದು ಥರ ಮಾಡ್ತಾರೆ. ಎಷ್ಟೊಂದು ಊರಲ್ಲೆಲ್ಲ
ಪೊಲೀಸ್ ಕಂಪ್ಲೇಂಟ್ ಕೊಡಿ ಸರ್ ಅದು.
ಇವ್ರು ಮಾಡಿದಾರೆ, ಇವರು ನಮ್ಗೆ ಹೆಲ್ಪ್ ಮಾಡಿದಾರೆ ಸೈಲೆಂಟ್ ಮತ್ತೆ.
ಹೋರಾಡ್ತಿದ್ದಾರೆ.
ಕಳಿಸಿ ಸರ್ ಸ್ಟೇಷನ್, ನಾನು ಮಾತಾಡ್ತೀನಿ. ಸಖತ್ ಬೇಜಾರು ಮಾಡ್ಕೊಂಡಿದ್ದಾರೆ ರೇವಣ್ಣ ಸರ್. ಮತ್ತೆ ಬಾಯ್ ಬಂದಂಗೆಲ್ಲ ನೋಡಿದ್ರೆ ವಿಡಿಯೋ ಸಾಹೇಬ್ರು ಮತ್ತೆ ಇದು ದೊಡ್ಡ ಲೆವೆಲ್ಗೆ ಆಗುತ್ತೆ ಅಂತ ಬಿಡ್ಬೇಡಿ ಸರ್.
ಅವರು ಬರ್ತೀವಿ ಅಂತಾರೆ
ಸುಮ್ಮನೆ ಪೊಲೀಸರು ಮತ್ತೆ ಇಲ್ಲಿ ಇಲ್ಲಿ ಅದು ನಾನು ಮಾತಾಡ್ತೀನಿ, ಪೊಲೀಸ್ ಹತ್ರ ತೋರಿಸ್ತೀನಿ, ನಾನು ಕಳಿಸಿ ವಾಟ್ಸಪ್ಪಲ್ಲಿ.
ನೋಡಿ ಸರ್. ನಿನ್ನೆ ಬೋದರೋದು ನೋಡಿದ್ರೆ ಅವರು ಹಾಕಿದ್ರೆ ಇದೆಲ್ಲ ಹಾಕ್ಕೊಡ್ದು.
ಬಾಯಿ ಬಂದಂಗೆ ಮಾತಾಡಿದ್ರೆ ಅವ್ರೆಲ್ಲ ಏನು ಇರ್ತದೆ ಸರ್? ದೊಡ್ಡ ಮಟ್ಟಕ್ಕೆ ಹೋಗೋದು ಬಿಡೋದು ಬೇಡ, ಇಲ್ಲಿಗೆ ಕ್ಲೋಸ್ ಮಾಡಿಸಿ ಸರ್. ಎಲ್ಲರೂ 2 ಎಕರೆ ಕೂಡ 5 ಎಕರೆ ಕೂಡ ನಮಗೆ
ನಮ್ಗೇನು ಅಬ್ಜೆಕ್ಷನ್ ಇಲ್ಲ ಸರ್, ಎಲ್ಲಾರು ಕೊಡ್ಲಿ ಅವರು.
ಪ್ರತಿಭಟನೆಯಲ್ಲಿ ಗ್ರಾಮಸ್ಥರಾದ ಶರತ್, ರವಿ, ಪುಟ್ಟಣ್ಣ, ಮಂಜ, ಜಯರಾಮ್, ರೇಣುಕಾ, ಕಮಲಮ್ಮ, ಕುಮಾರಿ ಇತರರು ಹಾಜರಿದ್ದರು.